ಶೀರ್ಷಿಕೆ: ಅಮ್ಮ ನೆನಪಿನಲ್ಲಿ. ತಾಯಿ ಕಳೆದುಕೊಂಡ ಮಗನ ಭಾವನೆಯನ್ನು ಈ ಕವನದ ಮೂಲಕ ವಿವರಿಸಲು ಪ್ರಯತ್ನಿಸಿದ್ದೇನೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ತಾಯಿ ಇಲ್ಲದವನ ಬಳಿ ಹೋಗಿ ತಾಯಿಯ ಅಡುಗೆಯ ಬಗ್ಗೆ ಕೇಳಬೇಡಿ. ತಾಯಿ ಇಲ್ಲದವನ ಬಳಿ ಹೋಗಿ ತಾಯಿಯ ಅಡುಗೆಯ ಬಗ್ಗೆ ಕೇಳಬೇಡಿ. ಅವನಿಗೆ ಹಸಿವಿದೆ ಹೌದು, ಅವನಿಗೆ ಹಸಿವಿದೆ ಹೌದು, ಆದರೆ ತುತ್ತು ತೆಗೆದುಕೊಳ್ಳುವ ಮೊದಲು ನೆನಪು ಕಣ್ಮುಂದೆ ಬಂದು ಕುಳಿತುಕೊಳ್ಳುತ್ತದೆ. ಅವನಿಗೆ ಹಸಿವಿದೆ ಹೌದು, ಆದರೆ ತುತ್ತು ತೆಗೆದುಕೊಳ್ಳುವ ಮೊದಲು ನೆನಪು ಕಣ್ಮುಂದೆ ಬಂದು ಕುಳಿತುಕೊಳ್ಳುತ್ತದೆ. ಅಮ್ಮ ತಿನಿಸುತ್ತಿದ್ದ ಆ ಊಟ ಅದು ಕೇವಲ ಅನ್ನ ಸಾರು ಅಲ್ಲ. ಅಮ್ಮ ತಿನಿಸುತ್ತಿದ್ದ ಆ ಊಟ ಅದು ಕೇವಲ ಅನ್ನ ಸಾರು ಅಲ್ಲ, ಅವನ ಬದುಕಿಗೆ ಬೇಕಾದ ಪ್ರೀತಿಯ ಸಾರ. ಅವನ ಬದುಕಿಗೆ ಬೇಕಾದ ಪ್ರೀತಿಯ ಸಾರ. ಅಮ್ಮ ಕೈ ತಿದ್ದಿದ ತಿನಿಸು ಕೇವಲ ರುಚಿಯಲ್ಲ. ಅಮ್ಮ ಕೈ ತಿದ್ದಿದ ತಿನಿಸು ಕೇವಲ ರುಚಿಯಲ್ಲ, ಅವಳ ಸೀತೆಯಂತಹ ಸ್ಪರ್ಶ. ಅವಳ ಸೀತೆಯಂತಹ ಸ್ಪರ್ಶ. ಅವಳ ಹತ್ತಿರ ಕೂತು ತಿಂದ ಪ್ರತಿ ತುತ್ತು, ಅವಳ ಹತ್ತಿರ ಕೂತು ತಿಂದ ಪ್ರತಿ ತುತ್ತು ಇಂದು ಜ್ಞಾಪಕಗಳ ಸವಿಯಾದರು, ಇಂದು ಜ್ಞಾಪಕಗಳ ಸವಿಯಾಯಿತು. ಅವನ ಕಣ್ಣಲ್ಲೇ ಕಹಿಯ ಮಳೆಯಾಗಿತ್ತು. ಅವನ ಕಣ್ಣಲ್ಲೇ ಕಹಿಯ ಮಳೆಯಾಗಿತ್ತು. ಐಷಾರಾಮಿ ತಿನಿಸು ಏನೇ ಸಿಕ್ಕಿದರೂ, ಐಷಾರಾಮಿ ತಿನಿಸು ಏನೇ ಸಿಕ್ಕಿದರೂ ಅವನೊಳಗಿನ ಹಸಿವಿಗೆ ತಟ್ಟಲ್ಲ. ಅವನೊಳಗಿನ ಹಸಿವಿಗೆ ತಟ್ಟಲ್ಲ. ಅಮ್ಮ ಇಲ್ಲದ ನೆಲಗೆ ಸಣ್ಣ ಚುಕ್ಕೆ, ಅಮ್ಮ ಇಲ್ಲದ ನೆಲೆಗೆ ಸಣ್ಣ ಚುಕ್ಕೆ, ಆ ಮನೆಯೊಳಗೆ ಹರಡಿದ ಬೆಚ್ಚನೆಯ ಮರಳುಗಾಡು. ಆ ಮನೆಯೊಳಗೆ ಹರಡಿದ ಬೆಚ್ಚನೆಯ ಮರಳುಗಾಡು. ಅವಳ ಕೈ ಹಿಡಿದೂಟ ಇಲ್ಲದಿದ್ದಾಗ, ಅವಳ ಕೈಯಲ್ಲಿ ಹಿಡಿದೂಟ ಇಲ್ಲದಿದ್ದಾಗ ಅವನ ಮನಸ್ಸು ಬಿಕಾರಿ, ಅವನ ಮನಸ್ಸು ಬಿಕಾರಿ. ನೀವು ಹೇಳೋದು ಅವಳ ಕೈರುಚಿ ಚೆನ್ನಾಗಿತ್ತು. ನೀವು ಹೇಳೋದು ಅವಳ ಕೈರುಚಿ ಚೆನ್ನಾಗಿತ್ತು. ಅವನು ಕೇಳಿದಾಗ ಅವಳ ದನಿಯೇ ನೆನಪಾಗುತ್ತಿತ್ತು. ಅವನು ಕೇಳಿದಾಗ ಅವಳ ದನಿಯೇ ನೆನಪಾಗುತ್ತಿತ್ತು. ಅವಳಿಗಾದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಅವಳಿಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂದರೆ ಅವನ ಹೃದಯ ಬಿರುಕು ಹೊಡೆದು ಹೋಯಿತು.
ಅವಳಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂದರೆ ಅವನ ಹೃದಯ ಇಂದು ಬಿರುಕು ಹೊಡೆದು ಹೋಯಿತು. ಅವನಿಗೆ ಆ ಮಾತು ಬಾಯಲ್ಲಿ ಕಾಡದರು ಅವನಿಗೆ ಆ ಮಾತು ಬಾಯಲ್ಲಿ ಕಾಡಿದರೂ ಬದುಕಿನ ಪ್ರತಿಯೊಂದು ಕ್ಷಣದಲ್ಲಿ ತೀವ್ರವಾಗಿ ಕಾಡುತ್ತಲೇ ಇತ್ತು. ಬದುಕಿನ ಪ್ರತಿಯೊಂದು ಕ್ಷಣದಲ್ಲಿ ತೀವ್ರವಾಗಿ ಕಾಡುತ್ತಲೇ ಬರುತ್ತಿತ್ತು. ಅವನು ನಗುತ್ತಿದ್ದರೂ ನೋವು ಕೂರುತ್ತದೆ. ಅವನು ನಗುತ್ತಿದ್ದರೂ ನೋವು ಕೂರುತ್ತದೆ. ಮಾತು ಆಡುತ್ತಿದ್ದರೂ ನೆನಪು ಚಿಮ್ಮುತ್ತದೆ. ಮಾತು ಆಡುತ್ತಿದ್ದರೂ ನೆನಪು ಚಿಮ್ಮುತ್ತದೆ. ಅದು ಬಾಯಲ್ಲಿ ಕಾಡದೆ ಬದುಕಿನಲ್ಲಿ ಕಾಡುತ್ತಾ ಇರುವ ವೇದನೆ. ಅದು ಬಾಯಲ್ಲಿ ಕಾಡದೆ ಬದುಕಿನಲ್ಲಿ ಕಾಡುತ್ತಿರುವ ವೇದನೆ. ತಾಯಿ ಇಲ್ಲದವನ ಬಳಿ ಹೋಗಿ ತಾಯಿಯ ಅಡುಗೆಯ ಬಗ್ಗೆ ಕೇಳಬೇಡಿ. ಅವನಿಗೆ ಹಸಿವಿದೆ ಹೌದು, ಆದರೆ ತುತ್ತು ತೆಗೆದುಕೊಳ್ಳುವ ಮೊದಲು ನೆನಪು ಕಣ್ಮುಂದೆ ಬಂದು ಕುಳಿತುಕೊಳ್ಳುತ್ತದೆ. ಆದರೆ ತುತ್ತು ತೆಗೆದುಕೊಳ್ಳುವ ಮೊದಲು ಆಕೆಯ ನೆನಪು ಕಣ್ಮುಂದೆ ಬಂದು ಕುಳಿತುಕೊಳ್ಳುತ್ತದೆ. ಧನ್ಯವಾದಗಳು.